ನಮ್ಮ ಮಹಿಳಾ ಕಲಾವಿದರು ಉತ್ತರ ಕರ್ನಾಟಕ ಭಾಗದಲ್ಲಿ ಬಹಳ ಹೆಸರುವಾಸಿಯಾಗಿರುವಂತಹ ಕಲೆಯನ್ನ ಪ್ರದರ್ಶನ ಮಾಡ್ತಾ ಇದ್ದಾರೆ. ಜೋಗತಿ ನೃತ್ಯ, ಇದಕ್ಕೆ ವಿಶೇಷವಾದಂತಹ ತರಬೇತಿಯ ಅಗತ್ಯವಿದೆ. ಬಹಳ ಸುಂದರವಾದ ವೇಷಭೂಷಣಗಳನ್ನ ತೊಟ್ಟು ಹಲವು ದಿನಗಳ ಅಭ್ಯಾಸದ ಫಲವಾಗಿರುವಂತಹ ಜೋಗತಿ ನೃತ್ಯವನ್ನ ಬಹಳ ಸೊಗಸಾಗಿ ಪ್ರದರ್ಶನ ಮಾಡ್ತಾ ಇದ್ದಾರೆ ಉತ್ತರ ಕರ್ನಾಟಕ ಭಾಗದಿಂದ ಬಂದಿರುವಂತಹ ಈ ಎಲ್ಲ ಕಲಾವಿದೆಯರು.
ಮುಂದಿನ ಸ್ತಬ್ಧ ಚಿತ್ರ ನಗರಾಭಿವೃದ್ಧಿ ಇಲಾಖೆ, ಸ್ಮಾರ್ಟ್ ಶುದ್ಧ ಕಾಳಜಿಯ ನಗರಗಳು.
ಕರ್ನಾಟಕ ರಾಜ್ಯದ ನಗರಾಭಿವೃದ್ಧಿ ಇಲಾಖೆಯ ಸೇವೆಗಳ ನಿರ್ವಹಣೆಗೆ ನಿರ್ದೇಶನಾಲಯ ಪ್ರಮುಖ ಅಂಗವಾಗಿದೆ. ರಾಜ್ಯದ ಎಲ್ಲ ನಗರ ಸ್ಥಳೀಯ ಸಂಸ್ಥೆಗಳು, ಮಹಾನಗರ ಪಾಲಿಕೆಗಳು, ನಗರ ಸಭೆಗಳು, ಪುರಸಭೆಗಳು, ಪಟ್ಟಣ ಪಂಚಾಯತ್ಗಳು ನಗರಾಭಿವೃದ್ಧಿ ಇಲಾಖೆಯ ಮಾರ್ಗದರ್ಶನದಲ್ಲಿ ಕಾರ್ಯನಿರ್ವಹಿಸುತ್ತಿವೆ. ಸರ್ಕಾರದ ಉದ್ದೇಶವೆಂದರೆ ಶುದ್ಧ, ಹಸಿರು, ತಂತ್ರಜ್ಞಾನ ಆಧಾರಿತ ಹಾಗೂ ಎಲ್ಲರಿಗೂ ಸುಲಭವಾಗಿರುವ ನಗರ ಜೀವನವನ್ನು ಒದಗಿಸುವುದು. ಇಂದಿರಾ ಕ್ಯಾಂಟೀನ್, ಯಾರು ಹಸಿವಿನಿಂದ ಮಲಗಬಾರದು. ಕರ್ನಾಟಕ ಸರ್ಕಾರದ ಅತ್ಯಂತ ಜನಪರವಾದಂತಹ ಯೋಜನೆ ಇಂದಿರಾ ಕ್ಯಾಂಟೀನ್. ಅಲ್ಪ ವೆಚ್ಚದಲ್ಲಿ ಪೌಷ್ಟಿಕ ಆಹಾರ ನೀಡುವ ಮೂಲಕ ಬಡ ಕುಟುಂಬಗಳು, ದಿನಗೂಲಿ ಕಾರ್ಮಿಕರು, ಕೂಲಿ ಕಾರ್ಮಿಕರು ಮತ್ತು ಅಸಹಾಯಕರಿಗೆ ನಿತ್ಯ ಆಹಾರ ಭದ್ರತೆ ನೀಡುತ್ತಿದೆ ಇಂದಿರಾ ಕ್ಯಾಂಟೀನ್. ಬೆಳಗಿನ ಉಪಹಾರ, ಮಧ್ಯಾಹ್ನದ ಊಟ ಮತ್ತು ಸಂಜೆ ಊಟ, ಇಲ್ಲಿ ಎಲ್ಲವೂ ಸ್ವಚ್ಛ ಮತ್ತು ಗುಣಮಟ್ಟದ ಆಹಾರ. ಸ್ಮಾರ್ಟ್ ಸಿಟಿ ಯೋಜನೆ ಭವಿಷ್ಯದ ನಗರಗಳ ದಿಕ್ಕು. ಬೆಂಗಳೂರನ್ನು ಹೊರತುಪಡಿಸಿ ಕರ್ನಾಟಕದಲ್ಲಿ 6 ಸ್ಮಾರ್ಟ್ ನಗರಗಳು ರೂಪುಗೊಳ್ಳುತ್ತಿವೆ. ತಂತ್ರಜ್ಞಾನ, ನವೀನ ಸೌಲಭ್ಯಗಳು, ಪರಿಸರ ಸ್ನೇಹಿ ಯೋಜನೆಗಳು, ಇವುಗಳ ಮೂಲಕ ವಿಶ್ವಮಟ್ಟದ ಮೂಲ ಸೌಕರ್ಯವನ್ನು ಒದಗಿಸುವಂತಹ ಯೋಜನೆ ಇದಾಗಿದೆ. ತುಮಕೂರು ಸ್ಮಾರ್ಟ್ ಲೈಬ್ರರಿ, ಡಿಜಿಟಲ್ ಓದು, ಈ ಪುಸ್ತಕಗಳು, ಸಮುದಾಯ ಕಲಿಕಾ ಸ್ಥಳ. ದಾವಣಗೆರೆ ವಿಮಾನ ನಿಲ್ದಾಣ ಶೈಲಿಯ ರೈಲು ನಿಲ್ದಾಣ, ಪ್ರಯಾಣಿಕರಿಗೆ ಆಧುನಿಕ ಅನುಭವ, ಸುಗಮ ಸಾರಿಗೆ ವ್ಯವಸ್ಥೆ. ನಗರಾಭಿವೃದ್ಧಿ ಮತ್ತು ಪಾಲಿಕೆ ಯೋಜನೆಗಳು, ಶುದ್ಧ ಕುಡಿಯುವ ನೀರಿನ ಪೂರೈಕೆ, ನವೀನ ಮಲಿನ ಜಲ ಶುದ್ಧೀಕರಣ ಘಟಕಗಳು, ಘನತ್ಯಾಜ್ಯ ನೀರು ಸಂಗ್ರಹಣೆ ಹಾಗೂ ಮರುಬಳಕೆ, ವಸತಿ ಯೋಜನೆಗಳು. ಇದರ ಮುಖ್ಯವಾದ ಸಂದೇಶ ಸ್ಮಾರ್ಟ್, ಶುದ್ಧ ಮತ್ತು ಕಾಳಜಿಯ ನಗರಗಳು, ಪ್ರತಿಯೊಬ್ಬ ನಾಗರಿಕನ ಹಕ್ಕು, ಜನಸಾಮಾನ್ಯರ ಕಲ್ಯಾಣ, ಸುಸಜ್ಜಿತ ನಗರಗಳು, ಸಮಾನ ಅವಕಾಶಗಳು ಮತ್ತು ಸ್ಥಿರವಾದ ಭವಿಷ್ಯ.
ಅದರ ಹಿಂದೆ ಸಾಗ್ತಾ ಇರುವಂತಹ ಜಾನಪದ ಕಲಾ ಪ್ರಕಾರ ಕಂಗಿಲು ನೃತ್ಯ. ಶ್ರೀ ಪ್ರಶಾಂತ್ ಬ್ರಹ್ಮಾವರ ಅಂಕದ ಮನೆ ಜಾನಪದ ಕಲಾ ಸಂಘ, ತೆಂಕುಬಿರ್ತಿ, ಬ್ರಹ್ಮಾವರ ತಾಲೂಕು, ಉಡುಪಿ ಜಿಲ್ಲೆ ಹಾಗೂ ಶ್ರೀ ಮಂಜುನಾಥ್ ಎಂಜಿ ಸುಗಿಪು ಜಾನಪದ ಕಲಾ ತಂಡ, ದಕ್ಷಿಣ ಕನ್ನಡ ಜಿಲ್ಲೆ. ಉಡುಪಿ ಜಿಲ್ಲೆಯ ಮಂಗಳೂರು ತಾಲೂಕಿನ ಕೆಲವು ಭಾಗಗಳಲ್ಲಿ ಮಾತ್ರ ಈ ಕುಣಿತ ಕಂಡುಬರುತ್ತದೆ.
ಮೈಸೂರು ಮಹಾನಗರ ಪಾಲಿಕೆಯ ಸ್ತಬ್ಧ ಚಿತ್ರ ರಾಜಮಾರ್ಗದಲ್ಲಿ ಬರುತ್ತಿದೆ. ಸ್ವಾಸ್ಥ್ಯ ಮತ್ತು ಸುಸ್ಥಿರ ಮೈಸೂರು. ಕರ್ನಾಟಕ ರಾಜ್ಯದ ಅತ್ಯಂತ ಪ್ರಮುಖ ನಗರಗಳಲ್ಲಿ ಒಂದು ಮೈಸೂರು ನಗರ. ಬಹಳ ಸುಂದರವಾಗಿರುವಂತಹ ನಗರ, ಅರಮನೆಗಳ ನಗರ, ಹಸಿರು ನಗರ, ಪಾರಂಪರಿಕ ನಗರ, ಸಾಂಸ್ಕೃತಿಕ ನಗರ. ಹಲವು ರೀತಿಯಲ್ಲಿ ಗುರುತಿಸಿಕೊಳ್ಳುವುದರೊಂದಿಗೆ ದೇಶದ ಸ್ವಚ್ಛ ನಗರ ಎಂಬ ಗರಿಮೆಯನ್ನು ಪಡೆದಿದೆ. ಮೈಸೂರು ನಗರದ ಸ್ವಚ್ಛತೆ ಮತ್ತು ನೈರ್ಮಲ್ಯದ ಕಾರ್ಯನಿರ್ವಹಣೆಯಲ್ಲಿ ಮೈಸೂರು ಮಹಾನಗರ ಪಾಲಿಕೆಯು ತನ್ನದೇ ಆದ ಪ್ರಾಮುಖ್ಯತೆ ಪಡೆದಿದೆ. ವಿಶ್ವದಲ್ಲಿಯೇ ಅತಿ ದೊಡ್ಡ ಸ್ವಚ್ಛತಾ ಸ್ಪರ್ಧೆಯಾದ ಸ್ವಚ್ಛ ಸರ್ವೇಕ್ಷಣ್ 2024ರಲ್ಲಿ ಮೈಸೂರು ಅತ್ಯುತ್ತಮ ಸ್ಥಾನವನ್ನ ಪಡೆದು ಸೂಪರ್ ಸ್ವಚ್ಛ ಲೀಗ್ ನಗರವಾಗಿ ಹೊರಹೊಮ್ಮಿದೆ. ಕಸಮುಕ್ತ ನಗರ ಶ್ರೇಯಾಂಕದಲ್ಲಿ 5 ಸ್ಟಾರ್ ರೇಟಿಂಗ್ ಮತ್ತು ವಾಟರ್ ಪ್ಲಸ್ ಶ್ರೇಯಾಂಕ ಪಡೆದ ಕರ್ನಾಟಕದ ಮೊದಲ ಮತ್ತು ಏಕಮಾತ್ರ ಮಹಾನಗರ ಪಾಲಿಕೆಯಾಗಿದೆ ಮೈಸೂರು ಮಹಾನಗರ ಪಾಲಿಕೆ.
ಬಂಧುಗಳೇ, ಅದರ ನಂತರ ಸಾಕ್ತಾ ಇರೋದು ಕರಗ ತಪ್ಪಟಂ, ತಮಿಳುನಾಡು ದಕ್ಷಿಣ ವಲಯ ಸಾಂಸ್ಕೃತಿಕ ತಂಡ, ತಮಿಳುನಾಡು ಮೂಲದ ಜಾನಪದ ಕಲೆ.
ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆ, ಕರ್ನಾಟಕದ ನವನಿರ್ಮಾಣಕ್ಕೆ ಗ್ಯಾರಂಟಿ ಸರ್ಕಾರ. ಅಕ್ಟೋಬರ್ 2 ಗಾಂಧಿ ಜಯಂತಿ. ಇಂದು ಮೈಸೂರು ದಸರಾ ಜಂಬೂ ಸವಾರಿಯಲ್ಲಿ ಗಾಂಧೀಜಿಯವರು ಸಾರಿದಂತಹ ನನ್ನ ಜೀವನವೇ ನನ್ನ ಸಂದೇಶ ಹಾಗೂ ಬೆಳಗಾವಿಯಲ್ಲಿ 1924ರಲ್ಲಿ ಮಹಾತ್ಮ ಗಾಂಧೀಜಿಯವರ ನೇತೃತ್ವದಲ್ಲಿ ನಡೆದ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನಕ್ಕೆ 100 ವರ್ಷಗಳು ತುಂಬಿವೆ. ಈ ಹಿನ್ನೆಲೆಯಲ್ಲಿ ಸ್ತಬ್ಧ ಚಿತ್ರವನ್ನ ಪ್ರದರ್ಶನ ಮಾಡಲಾಗ್ತಾ ಇದೆ. ನೀವಿಲ್ಲಿ ಅನ್ನಭಾಗ್ಯ ಯೋಜನೆ, ಗೃಹಜ್ಯೋತಿ, ಗೃಹಲಕ್ಷ್ಮಿ, ಶಕ್ತಿ ಯೋಜನೆ, ಯುವ ನಿಧಿಯನ್ನ ಕಾಣ್ತಾ ಇದ್ದೀವಿ. ಶಕ್ತಿ ಯೋಜನೆ ರಾಜ್ಯದಾದ್ಯಂತ ಸಾರಿಗೆ ಬಸ್ಸುಗಳಲ್ಲಿ ಮಹಿಳೆಯರಿಗೆ ಉಚಿತ ಪ್ರಯಾಣ ಒದಗಿಸುವ ಮಹತ್ವದ ಯೋಜನೆ. ರಾಜ್ಯದ ಎಲ್ಲಾ ವಯಸ್ಸಿನ ಮಹಿಳೆಯರು ತಮ್ಮ ಆಧಾರ್ ಕಾರ್ಡ್ ಅಥವಾ ಮತ್ಯಾವುದೇ ಗುರುತಿನ ಚೀಟಿ ತೋರಿಸಿ ಉಚಿತವಾಗಿ ಸಾರಿಗೆ ಬಸ್ಸುಗಳಲ್ಲಿ ಪ್ರಯಾಣ ಮಾಡಬಹುದು. ಇದರಿಂದ ಬಡ ಮತ್ತು ಮಧ್ಯಮ ಕುಟುಂಬಗಳ ಉದ್ಯೋಗಸ್ಥ ಮಹಿಳೆಯರಿಗೆ ಅತ್ಯಂತ ಹೆಚ್ಚು ಅನುಕೂಲವಾಗಿದೆ. ಗೋಲ್ಡನ್ ಬುಕ್ ಆಫ್ ರೆಕಾರ್ಡ್ಸ್ ದಾಖಲೆಯನ್ನ ಬರೆದಿದೆ ಶಕ್ತಿ ಯೋಜನೆ. ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ ಹಿಂದುಳಿದ ಮಹಿಳೆಯರಿಗಾಗಿ ನೀಡಿದ ಮಹತ್ವಪೂರ್ಣ ಯೋಜನೆ ಗೃಹಲಕ್ಷ್ಮಿ. ಪ್ರತಿ ತಿಂಗಳು ಸರಾಸರಿ ಪ್ರತಿ ಕುಟುಂಬಕ್ಕೆ 200 ಯೂನಿಟ್ ವರೆಗೆ ಉಚಿತ ವಿದ್ಯುತ್ ನೀಡಲಾಗುತ್ತಿದೆ. ಇದು ಬಡ ಮಧ್ಯಮ ಕುಟುಂಬಗಳಿಗೆ ವಿದ್ಯುತ್ ಬಿಲ್ ಹೊರೆಯನ್ನ ಕಡಿಮೆ ಮಾಡಿದೆ ಗೃಹ ಜ್ಯೋತಿ. ಪದವಿ ಮತ್ತು ಡಿಪ್ಲೊಮಾ ಮುಗಿಸಿದ ನಿರುದ್ಯೋಗ ಯುವಕ ಯುವತಿಯರಿಗೆ 3 ವರ್ಷಗಳವರೆಗೆ ನೀಡುವ ಆರ್ಥಿಕ ಸಹಾಯಧನ, ನಿರುದ್ಯೋಗಿ ಪದವೀಧರರಿಗೆ ಜೀವನ ಭದ್ರತೆ ನೀಡುತ್ತಿದೆ ಯುವ ನಿಧಿ.
ಕಂಗಿಲು ಕುಣಿತು ಹಾಗೂ ಕರಪಟ ಕುಣಿತ ನಂತರ ಈಗ ಮುಂದಿನ ಸ್ತಬ್ಧ ಚಿತ್ರ ಜಿಲ್ಲಾ ಪಂಚಾಯತ್ ಧಾರವಾಡ.
ಬಂಧುಗಳೇ, ರಾಷ್ಟ್ರಧ್ವಜ ತಯಾರಿಕಾ ಕೇಂದ್ರ ಗದಗ ಕಲಘಟಗಿ ಬಣ್ಣದ ತೊಟ್ಟಿಲು ಮತ್ತು ನವಲಗುಂದ ಜಮಖಾನ ಧಾರವಾಡ ಜಿಲ್ಲೆಯ ವಿವಿಧ ಕರಕುಶಲ ಕಲೆಗಳಿಗೆ ತವರು ಜಿಲ್ಲೆಯಾಗಿದ್ದು, ಮುಖ್ಯವಾಗಿ ಗರಗದ ರಾಷ್ಟ್ರಧ್ವಜದ ಅಧಿಕೃತ ತಯಾರಿಕಾ ಕೇಂದ್ರ, ನವಲಗುಂದದ ಪ್ರಸಿದ್ಧ ಜಮಖಾನೆ ಮತ್ತು ಕಲಘಟಗಿಯ ಹೆಸರಾಂತ ತೊಟ್ಟಿಲು ತಯಾರಿಕೆ, ಹೀಗೆ ವಿವಿಧ ಕರಕುಶಲತೆಯನ್ನ ಹಾಗೂ ಕುಶಲಕರ್ಮಿಗಳನ್ನ ಹೊಂದಿರುವ ಜಿಲ್ಲೆಯಾಗಿದೆ. ಧಾರವಾಡ ತಾಲೂಕಿನ ಗರಗ ಗ್ರಾಮದಲ್ಲಿ ರಾಷ್ಟ್ರಧ್ವಜದ ತಯಾರಿಕೆ ಈ ಕೇಂದ್ರ 1921ರಲ್ಲಿ ಪಿಂಗಾಳಿ ವೆಂಕಯ್ಯ ಅವರು ವಿನ್ಯಾಸಗೊಳಿಸಿದ್ದು, ಗರಗ ಗ್ರಾಮವು ಭಾರತದ ರಾಷ್ಟ್ರೀಯ ಧ್ವಜ ತಯಾರಿಕೆಯ ಏಕೈಕ ಅಧಿಕೃತ ಕೇಂದ್ರವಾಗಿದೆ. ಅದಾದ ನಂತರ ದಾಲಪಟ ಜಾನಪದ ಕಲಾ ತಂಡವನ್ನು ನೋಡ್ತಾ ಇದೀವಿ. ಶ್ರೀ ಅಡಿವೆಪ್ಪ ಮಾಯಪ್ಪ ಶಿವಳ್ಳಿ ಹಾಗೂ ಶ್ರೀ ಹಿರೇ ಹನುಮಂತಪ್ಪ ಎಸ್ ಹೊಳ್ಳಿ ಅವರ ಜಾನಪದ ತಂಡ.
ಜಾನಪದ ಕಲಾ ತಂಡದ ಹಿಂಭಾಗದಲ್ಲಿ ನಾಡಪ್ರಭು ಕೆಂಪೇಗೌಡ ಅಭಿವೃದ್ಧಿ ಪ್ರಾಧಿಕಾರದ ಸ್ತಬ್ಧ ಚಿತ್ರವನ್ನು ನೀವು ನೋಡ್ತಾ ಇದ್ದೀರಾ. ಕೆಂಪೇಗೌಡರು ಕಟ್ಟಿದಂತಹ ಬೆಂಗಳೂರಿನಲ್ಲಿ ಗಡಿ ಗೋಪುರಗಳಿದ್ದು, ದೊಡ್ಡ ಬಸವಣ್ಣ ದೇವಸ್ಥಾನದ ನಿರ್ಮಾಣವನ್ನ ಮಾಡಿದ್ದು ನಾಡಪ್ರಭು ಕೆಂಪೇಗೌಡರು. ನಾಲ್ಕು ದಿಕ್ಕಿನಲ್ಲಿಯೂ ಕೂಡ ಗೋಪುರಗಳನ್ನ ಕಟ್ಟಿಸಿ ನಗರದ ಎಲ್ಲೆಯನ್ನ ಗುರುತು ಮಾಡಿದ್ರು ನಾಡಪ್ರಭು ಕೆಂಪೇಗೌಡರು. ಎಲ್ಲ ವರ್ಗದ, ಎಲ್ಲ ಜನಾಂಗದ, ಎಲ್ಲ ಪಂಥದ ಜನರಿಗೆ ಬದುಕಲಿಕ್ಕಾಗಿ ಸಮಾನ ಅವಕಾಶಗಳನ್ನ ಕಲ್ಪಿಸಿಕೊಟ್ಟಿದ್ದಂಥವರು ನಾಡಪ್ರಭು ಕೆಂಪೇಗೌಡರು. ಹತ್ತಾರು ಪೇಟೆಗಳನ್ನ ನಿರ್ಮಾಣ ಮಾಡಿ ವಾಣಿಜ್ಯ ದೃಷ್ಟಿಯಲ್ಲಿ ಬೆಂಗಳೂರನ್ನ ಔನ್ನತ್ಯಕ್ಕೇರುವ ಹಾಗೆ ಬುನಾದಿಯನ್ನ ಹಾಕಿದವರು ನಾಡಪ್ರಭು ಕೆಂಪೇಗೌಡರು. ಕೆರೆ ಕಟ್ಟೆಗಳನ್ನ ಕಟ್ಟಿಸಿ.